ನೀರೆಯ ಪ್ರಿಯವಾದ ಉಡುಗೆ ಅಂದರೆ ಸೀರೆ. ತನ್ನಲ್ಲಿ ಎಷ್ಟೇ ಸೀರೆಗಳು ಇದ್ರೂ ಕೂಡ ಫಂಕ್ಷನ್ಗೆ ಹೋಗುವಾಗ ಹೊಸ ಸೀರೆ ಇಲ್ಲದಿದ್ರೆ ಹೇಗೆ? ಹಾಗೆ ಎಣಿಸುವರಲ್ಲಿ ನಾನು ಕೂಡ ಒಬ್ಳು. ಸೀರೆ ಪ್ರಿಯ ನಾರಿಮಣಿಗಳಿಗಾಗಿ ಈ ಹಾಡು. ಗಾಯನ Sujatha ಜಿ ಭಟ್, ರಚನೆ ಜಯಲಕ್ಷ್ಮಿ ಹರಡಗೋಡು. ಲಾ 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 ಲಾ. ಹಸಿರು ರೇಷ್ಮೆ ಸೀರೆ ಬಸಿರಲ್ಲಿ ಕೊಟ್ಟಿದ್ದು, ಹಸಿರು ರೇಷ್ಮೆ ಸೀರೆ ಬಸಿರಲ್ಲಿ ಕೊಟ್ಟಿದ್ದು, ಕೆಂಪಂಚು ಮಸುಕಾಗಿ ಈಗ ಹೊಳತು, ಕೆಂಪಂಚು ಮಸುಕಾಗಿ ಈಗ ಹೊಳತು. ಮದುವೆಯಲ್ಲಿ ಹುಟ್ಟಿದ್ದ ನವಿಲು ಬಣ್ಣದ ಸೀರೆ, ಮದುವೆಯಲ್ಲಿ ಹುಟ್ಟಿದ್ದ ನವಿಲು ಬಣ್ಣದ ಸೀರೆ, ಬಲು ಭಾರ ಹೇಗುಡಲಿ ಬೇಕು ಹೊಸತು, ಬಲು ಭಾರ ಹೇಗುಡಲಿ ಬೇಕು ಹೊಸತು. ಲಾ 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 ಲಾ. ಮದುವೆಯಲ್ಲಿ ಬಂದದ್ದು ಕೇವಲೆರಡೇ ಎರಡು, ಅದಕ್ಕೆ ಒಪ್ಪುವ ರವಿಕೆ ಬಿಗಿಯಾಗಿದೆ. ಮದುವೆಯಲ್ಲಿ ಬಂದದ್ದು ಕೇವಲೆರಡೇ ಎರಡು, ಅದಕ್ಕೆ ಒಪ್ಪುವ ರವಿಕೆ ಬಿಗಿಯಾಗಿದೆ. ನನ್ನತ್ತೆ ಕೊಟ್ಟಿದ್ದ ಬನರಾಸು ಬಲು ಚಂದ, ನನ್ನತ್ತೆ ಕೊಟ್ಟಿದ್ದ ಬನರಾಸು ಬಲು ಚಂದ, ಮೊನ್ನೆ ಮುಂಜಿಗೆ ಅದನ್ನು ಮುಟ್ಟಾಗಿದೆ, ಮೊನ್ನೆ ಮುಂಜಿಗೆ ಅದನ್ನು ಉಟ್ಟಾಗಿದೆ. ಲಾ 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 ಲಾ. ಭಾವನಕ್ಕನ ಮಗಳು ನೋಡಿರುವಳ ಸೀರೆ, ನಾಳೆ ಬರುವಳು ಅವಳು ಈ ಮದುವೆಗೆ, ನಾಳೆ ಬರುವಳು ಅವಳು ಈ ಮದುವೆಗೆ. ತವರಲ್ಲಿ ಕೊಟ್ಟಿದ್ದ ದ್ರಾಕ್ಷಿ ಬಣ್ಣದ ಸೀರೆ, ತವರಲ್ಲಿ ಕೊಟ್ಟಿದ್ದ ದ್ರಾಕ್ಷಿ ಬಣ್ಣದ ಸೀರೆ, ಈಗ ಹೊಂದದು ನನಗೆ ಈ ವಯಸ್ಸಿಗೆ, ಈಗ ಹೊಂದದು ನನಗೆ ಈ ವಯಸ್ಸಿಗೆ. ಲಾ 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 ಲಾ. ಮೇಲ್ಮನೆಯ ಮೀನಾಕ್ಷಿ ಕೆಳಮನೆಯ ಸಾವಿತ್ರಿ, ಮೇಲ್ಮನೆಯ ಮೀನಾಕ್ಷಿ, ಕೆಳಮನೆಯ ಸಾವಿತ್ರಿ, ಬಂದೇ ಬರುವರು ನಾಳೆ ಆ ಛತ್ರಕ್ಕೆ, ಬಂದೇ ಬರುವರು ನಾಳೆ ಆ ಛತ್ರಕ್ಕೆ. ಹಳೆಯದನು ಹೇಗುಡಲಿ ಹೊಸತಿಲ್ಲ ನನ್ನಲ್ಲಿ, ಹಳೆಯದನು ಹೇಗುಡಲಿ ಹೊಸತಿಲ್ಲ ನನ್ನಲ್ಲಿ, ಅವರ ಮಾತಿಗೆ ನಾನು ಸಿಲುಕಬೇಕೇ, ಅವರ ಮಾತಿಗೆ ನಾನು ಸಿಲುಕಬೇಕೇ? ಲಾ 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 ಲಾ. ಮಗನ ಮುಂಜಿಯ ಸೀರೆ, ಮಗನ ಮುಂಜಿಯ ಸೀರೆ ನನ್ನ ಬಳಿ ಈಗಿಲ್ಲ, ತವರು ಮನೆಯಲ್ಲಿ ಅದನ್ನು ಬಿಟ್ಟಿರುವೆನು, ತವರು ಮನೆಯಲ್ಲಿ ಅದನ್ನು ಬಿಟ್ಟಿರುವೆನು. ಬಾಗಿನದಿ ಬಂದಿತ್ತು ಚಂದವಿದೆ ಎಂದು ನಿಮ್ಮಕ್ಕನಿಗೆ ಅಂದು ಕೊಟ್ಟಿರುವೆನು, ನಿಮ್ಮಕ್ಕನಿಗೆ ಅಂದು ಕೊಟ್ಟಿರುವೆನು. ಲಾ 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 ಲಾ. ಮಿಂತೆ ಬಣ್ಣವು ನಿನಗೆ ಒಪ್ಪುವುದೇ ಇಲ್ಲೆಂದು, ಮಿಂತೆ ಬಣ್ಣವು ನಿನಗೆ ಒಪ್ಪುವುದೇ ಇಲ್ಲೆಂದು ಹೇಳುವರು ನಿಮ್ಮಮ್ಮ ಮಾತ್ಮಾತಿಗೆ, ಹೇಳುವರು ನಿಮ್ಮಮ್ಮ ಮಾತ್ಮಾತಿಗೆ. ಅದನ್ನು ಉಟ್ಟರೆ ನಾನು ನೋಡಿ ನಗುವರು ನನ್ನ, ಅದನ್ನು ಉಟ್ಟರೆ ನಾನು ನೋಡಿ ನಗುವರು ನನ್ನ, ಕುಂದು ಬರದೆ ಹೇಳಿ ನಿಮ್ಮ ಘನತೆಗೆ, ಕುಂದು ಬರದೆ ಹೇಳಿ ನಿಮ್ಮ ಘನತೆಗೆ. ಲಾ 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 ಲಾ. ನೀನು ಬರುವುದು ಬೇಡ, ಒಬ್ಬನೇ ಹೋಗುವೆನು.